ಹಾಯ್, 21ನೇ ದಿನದ ಚಾಲೆಂಜ್ಗೆ ಸ್ವಾಗತ ಸುಸ್ವಾಗತ. 1ನೇ ದಿನದಿಂದ 20ನೇ ದಿನದವರೆಗಿನ ಚಾಲೆಂಜ್ಗಳನ್ನೆಲ್ಲ ಸತತವಾಗಿ ಮಾಡಿ ಮುಗಿಸಿರೋ ಎಲ್ಲರಿಗೂ ನನ್ನ ಕಡೆಯಿಂದ ಅಭಿನಂದನೆಗಳು. ಯಾರ್ಯಾರು ಮಾಡಿಲ್ವೋ ಅದನ್ನು ಮಾಡಿ ಅದರ ಲಾಭವನ್ನು ಪಡ್ಕೊಳ್ಳಿ. ಮತ್ತು ಕೆಲವರು ಅರ್ಧ ಮಾಡಿದ್ದಾರೆ, ಅರ್ಧ ಮಾಡಿಲ್ಲ, ಅವರು ಕೂಡ ಅದನ್ನು ಮುಂದುವರಿಸ್ಕೊಂಡು ಅದರ ಲಾಭವನ್ನು ಪಡ್ಕೊಳ್ಳಿ. ಈಗ 21ನೇ ದಿನದ ಚಾಲೆಂಜ್ ಏನು ಅಂತ ನೋಡೋ ಸಮಯ. ಎಸ್, ಇದು ಮಾನಸಿಕ, ದೈಹಿಕ ಹಾಗೂ ಸಂಬಂಧಕ್ಕೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಇದು ನಮ್ಮ ಜೀವನಕ್ಕೆ ಅತಿ ಮುಖ್ಯವಾದಂತಹ ಅಥವಾ ತುಂಬ ಬೇಕಾಗಿರುವಂತಹ ಒಂದು ಚಾಲೆಂಜ್ ಆಗಿರುತ್ತೆ. ಎಸ್, ಅದೇ Goal Setting ಅಥವಾ ಗುರಿಯನ್ನು ಇಟ್ಟುಕೊಳ್ಳುವುದು. ನಮ್ಮ ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು ಅಂದರೆ ಗುರಿನೇ ಇಟ್ಕೋಬೇಕು, ಅದು ಎಲ್ಲರಿಗೂ ಗೊತ್ತಿರೋ ಅಂಶ. ಆದರೆ ಆ ಗುರಿ ಇಟ್ಟಿರೋ ಗುರಿನೆಲ್ಲ ನಾವು ನಮ್ಮದನ್ನು ಮಾಡ್ಕೋಬೇಕು ಅಂದರೆ ಅಥವಾ ಅದನ್ನು ಸಾಧಿಸಬೇಕು ಅಂದರೆ ಅದಕ್ಕೆ ಕೆಲವು ಅಂಶಗಳನ್ನ ಅಳವಡಿಸ್ಕೋಬೇಕಾಗತ್ತೆ ಮತ್ತು ಆ ಮೆಥಡ್ನ ನಾವು ಫಾಲೋ ಮಾಡಬೇಕಾಗತ್ತೆ. ನಮ್ಮ ಗುರಿಗಳನ್ನು ಸ್ಮಾರ್ಟ್ ಗುರಿಗಳನ್ನಾಗಿ ಬದಲಾಯಿಸ್ಕೊಂಡಾಗ ನಾವು ಯಾವುದೇ ಗುರಿ ಇರಲಿ ಅತಿ ಸುಲಭವಾಗಿ ಅದನ್ನು ಸಾಧಿಸ್ಬಿಡ್ಬೋದು. ಹಾಗಾಗಿ ಇವತ್ತೊಂದು ದಿನ ಸ್ಮಾರ್ಟ್ ಗುರಿಗಳನ್ನ ಸೆಟ್ ಮಾಡೋದೇ ಚಾಲೆಂಜು. ಎಸ್, ಸ್ಮಾರ್ಟ್ ಅಂದ್ರೇನು? ಎಸ್ ಅಂದರೆ ಸ್ಪೆಸಿಫಿಕ್, ನಿರ್ದಿಷ್ಟವಾಗಿರಬೇಕು ನಮ್ಮ ಗುರಿಗಳು. ಎಮ್ ಅಂದ್ರೇನು? ಮೆಜರಬಲ್, ಅಳತೆ ಮಾಡೋಕ್ಕೆ ಆಗೋ ಥರ ಇರಬೇಕು. ಎ ಅಂದ್ರೇನು? ಅಚೀವಬಲ್ ಅಥವಾ ಅಟೈನಬಲ್, ಸಾಧಿಸೋಕ್ಕೆ ಸಾಧ್ಯವಾಗಿರುವಂಥ ಗುರಿಗಳಿರಬೇಕು. ಆರ್ ಅಂದರೆ ರೀಸನಬಲ್, ಸಮಂಜಸವಾಗಿರಬೇಕು. ಮತ್ತು ಕಟ್ಟ ಕಡೆಯದಾಗಿ ಟೈಮ್ ಬೌಂಡೆಡ್, ಕಾಲಮಿತಿಯ ಒಳಗಡೆ ಇರಬೇಕು. ಫಾರ್ ಎಕ್ಸಾಂಪಲ್, ನಾವು ವೆಯ್ಟ್ ಲಾಸ್ ಮಾಡಬೇಕು ಅಂದರೆ ನಾನು ತೂಕನ ಕಡಿಮೆ ಮಾಡ್ಕೋತೀನಿ ಅಂತಂದರೆ ಅದು ಸ್ಮಾರ್ಟ್ ಗುರಿ ಆಗೋದಿಲ್ಲ ಮತ್ತು ಅದನ್ನು ಸಾಧಿಸೋಕ್ಕೆ ಕಷ್ಟ ಕೂಡ ಆಗುತ್ತೆ. ಈಗ ನಾವು ನಿರ್ದಿಷ್ಟವಾಗಿ ಅನ್ಕೋಬೇಕು, ನಾನು ತೂಕ ಕಡಿಮೆ ಮಾಡ್ಕೊಳ್ಳೋದು ನಿರ್ದಿಷ್ಟನೇ, ಆದರೆ ಮೆಜರಬಲ್ ಏನು, ಯಾವುದರಿಂದ ಮಾಪನ ಮಾಡ್ತೀರಾ? ಆಗ ಹೇಳಬೇಕು 3 kg ಕಡಿಮೆ ಮಾಡ್ತೀನಿ, ಅದು ಮೆಜರಬಲ್ ಆಗುತ್ತೆ. 3 kg ಮತ್ತು 3 ತಿಂಗಳು ಅನ್ನೋದು ಕಾಲಘಟ್ಟ ಆಗುತ್ತೆ. ಮತ್ತು ಇದು ರೀಸನಬಲ್ ಆಗಿದೆ, ಸಮಂಜಸವಾಗಿಯೂ ಇದೆ ಮತ್ತು ಅಚೀವಬಲ್ ಆಗಿದೆ. ನಾನು ನನ್ನ ತೂಕದಲ್ಲಿ 3 kgಯನ್ನು 3 ತಿಂಗಳೊಳಗೆ ಕಡಿಮೆ ಮಾಡ್ಕೊಳ್ತೀನಿ ಅಂದರೆ ಅದು ಸ್ಮಾರ್ಟ್ ಗೋಲ್ ಆಗುತ್ತೆ. ಅಥವಾ ಏನಾದರೂ ಒಂದು ಕಾರ್ನ ಖರೀದಿ ಮಾಡ್ತಾ ಇದ್ದರೆ ನಾನು ಸೋ ಅಂಡ್ ಸೋ ಕಂಪನಿ ಕಾರನ್ನು ಇಷ್ಟು ಲಕ್ಷಗಳನ್ನು ಕೊಟ್ಟು ಇಷ್ಟನೇ ತಾರೀಕಿನ ಒಳಗೆ ಖರೀದಿ ಮಾಡ್ತೀನಿ ಅಂದರೆ ಅದು ಸ್ಮಾರ್ಟ್ ಗೋಲ್ ಆಗುತ್ತೆ. ಈ ರೀತಿ ನಿಮ್ಮ ಎಲ್ಲ ಗುರಿಗಳನ್ನು ಸ್ಮಾರ್ಟ್ ಗೋಲ್ಗಳನ್ನಾಗಿ ಕನ್ವರ್ಟ್ ಮಾಡಿದ್ರೆ ನಾವು ಜೀವನದಲ್ಲಿ ಯಾವುದೇ ಗುರಿಗಳನ್ನು ತುಂಬ ಸುಲಭವಾಗಿ ಮತ್ತು ಅತಿ ಶೀಘ್ರವಾಗಿ ಸಾಧಿಸ್ಬೋದು ಅಥವಾ ಮುಟ್ಟಬಹುದು. ಈ ಚಾಲೆಂಜ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗಿದ್ರೆ ಕೂಡಲೇ ಇದನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಇಷ್ಟಪಟ್ಟವರಿಗೆ ಶೇರ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ಜೊತೆ 1ನೇ ದಿನದಿಂದ 21ನೇ ದಿನದವರೆಗೆ ಈ ಚಾಲೆಂಜ್ ಅಥವಾ ಸವಾಲಿನ ಆಟ ಆಡಿದ್ದಕ್ಕೆ ನಿಮಗೆಲ್ಲ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಮತ್ತು ಅಭಿನಂದನೆಗಳು. Wish you all the best and thank you very much.